ಜಿಲ್ಲಾ ಪಂಚಾಯತ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದರಿಂದ ಆಯೋಜನೆಗೊಂಡಿರತಕ್ಕಂಥ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ತಾಲೂಕುಗಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕಾರ್ಯಾಗಾರ. ಈ ಒಂದು ಕಾರ್ಯಾಗಾರದ ವೇದಿಕೆಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಸಚಿವರು ಈಗಾಗಲೇ ಆಗಮಿಸಿದ್ದಾರೆ. ಅವರೊಂದಿಗೆ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಹಾಗೂ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯ ದೇವೇಗೌಡ ಆ ದೇವೇಗೌಡರು ಹಾಗೂ ವೇದಿಕೆಯಲ್ಲಿ ಎಲ್ಲ ಗೌರವಾನ್ವಿತ ಅಧಿಕಾರಿಗಳಿಗೆ ನಾವು ವೈಯಕ್ತಿಕವಾಗಿರ್ತಕ್ಕಂಥ ನಮನ ಸಲ್ಲಿಸುತ್ತಾ.
ಈ ಕಾರ್ಯಾಗಾರದಲ್ಲಿ ನಿಮಗೆ ಇಲಾಖೆಯ ಕಾರ್ಯಕ್ರಮಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರ ಹಕ್ಕುಗಳು, ಕರ್ತವ್ಯಗಳು, ಜವಾಬ್ದಾರಿಗಳು ಇವುಗಳನ್ನು ನಿಮಗೆ ತಿಳಿಸ್ಕೊಡ್ಲಾಗುತ್ತೆ. ಇದನ್ನ ತಿಳಿಸ್ಕೊಡೋದಕ್ಕೆ ಇಲಾಖೆ ವತಿಯಿಂದ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿದ್ದೇವೆ. ಮತ್ತು ಇದಕ್ಕೆ ನಾನು ಒಂದು ನಿದರ್ಶನ ಹೇಳ್ತೀನಿ. ನಾವು ಕಚೇರಿಯಲ್ಲಿ ಕೂತಿದ್ದಾಗ ಬಹಳಷ್ಟು ಈ ಹಿಂದೆ ಅಧ್ಯಕ್ಷರು, ಉಪಾಧ್ಯಕ್ಷರಾದವರು ಬರ್ತಾರೆ ನಮ್ಮ ಕಚೇರಿಗೆ. ಬಂದು ನಮಗೆ ಗೊತ್ತಿರಲಿಲ್ಲ, ಪಿ ಡಿ ಒಗಳು ನಮ್ಮ ಹತ್ರ ಸೈನ್ ಮಾಡಿಸ್ಬಿಟ್ರು, ನಮಗೆ ಗೊತ್ತಿಲ್ಲದೆ ಸೈನ್ ಮಾಡಿದ್ವಿ ಅಂತ ಹೇಳೋ ನಿದರ್ಶನನೂ ಇದೆ. ಇನ್ನೊಂದು ಕಡೆ ಪಿ ಡಿ ಒಗಳು ಬಂದು ಹೇಳ್ತಾರೆ, ಇಲ್ಲ ಅಧ್ಯಕ್ಷರು ನಮಗೆ ಸಹಕಾರ ನೀಡ್ತಾ ಇಲ್ಲ, ಮಾಡಿಲ್ಲ ಅಂತ. ಆದರೆ ಬಹಳಷ್ಟು ಪ್ರಕರಣಗಳು ಮೂರನೇ ರೀತಿ ಇರುತ್ತೆ. ಅಧ್ಯಕ್ಷರು ಮತ್ತು ಪಿ ಡಿ ಒಗಳು ಒಂದು ಪಂಚಾಯಿತಿಯಲ್ಲಿ ಸಾಮರಸ್ಯದಿಂದ ಮತ್ತು ಸಹಕಾರದಿಂದ ಕಾರ್ಯನಿರ್ವಹಿಸಿದರೆ ಎಷ್ಟೋ ಗ್ರಾಮ ಪಂಚಾಯಿತಿಗಳು ಮತ್ತು ಅದರಲ್ಲಿನ ಗ್ರಾಮಗಳನ್ನ ರೋಲ್ ಮಾಡೆಲ್ ವಿಲೇಜಸ್ ಆಗಿ ಮಾಡಿರುವಂತಹ ಉದಾಹರಣೆಗಳು ಬೇಕಾದಷ್ಟಿದೆ. ಈಗ ಇತ್ತೀಚೆಗೆ ತಾವೆಲ್ಲರೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹೊಸದಾಗಿ ಆಯ್ಕೆ ಆಗಿದ್ದೀರ ಬಹಳಷ್ಟು ಜನ. ಅವರಿಗೆ ಇದೊಂದು ಕಿರು ನೋಟ ಅಷ್ಟೇ, ಇಲಾಖೆ ಬಗ್ಗೆ ಒಂದು ಕಿರು ನೋಟ ಕೊಡೋದಕ್ಕೋಸ್ಕರ ಈ ನಾವು ಕಾರ್ಯಾಗಾರವನ್ನ ಹಮ್ಮಿಕೊಂಡಿದ್ದೀವಿ. ಇಂತಹ ಒಂದು ಮಹತ್ತರವಾದ ಕಾರ್ಯಾಗಾರವನ್ನ ಹಮ್ಮಿಕೊಳ್ಳೋದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ದಿನಾಂಕನ ಕೇಳಿದ್ವಿ. ಅವರು ಬಹಳ ಉತ್ಸಾಹದಿಂದ ಮತ್ತು ಆಸಕ್ತಿಯಿಂದ ಇದನ್ನು ಮಾಡಲೇಬೇಕು, ನಾನು ಸಹ ನಮ್ಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರನ್ನೇ ಮಾತಾಡಬೇಕು ಎಲ್ಲ ಜಿಲ್ಲೆಯಲ್ಲಿ ಅಂತ ಹೇಳಿ ಅವರು ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ, ನಮಗೆ ಉತ್ತೇಜನ ನೀಡಿರ್ತಾರೆ. ಅವರಿಗೆ ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಮತ್ತು ಇಲಾಖೆ ಪರವಾಗಿ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಅಧ್ಯಕ್ಷರು, ಉಪಾಧ್ಯಕ್ಷರುಗಳೇ, ನನ್ನದು ಒಂದು ಮನವಿ ಇದೆ. ನಾವು ಈ ಕಾರ್ಯಾಗಾರದಲ್ಲಿ ತಾವು ಆಸಕ್ತಿಯಿಂದ ಭಾಗವಹಿಸಬೇಕು ಮತ್ತು ಟೂ ವೇ ಟಾಕ್ ಇರಬೇಕು, ಇಂಟ್ರಾಕ್ಟ್ ಮಾಡಬೇಕು. ಯಾರು ರಿಸೋರ್ಸ್ ಪರ್ಸನ್ ಇರ್ತಾರೆ ಅವ್ರ ಜೊತೆ. ನಮ್ಮ ಜಿಲ್ಲೆಯಲ್ಲಿ ಏನು ಕಾರ್ಯಕ್ರಮಗಳಾಗಿತ್ತು, ನರೇಗಾ ಇರ್ಬೋದು ಅಥವಾ ಇಲಾಖೆ ಕಾರ್ಯಕ್ರಮಗಳು, ಹಿಂದೆ ನಾವು ಎಲ್ ಇ ಡಿಯಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಮತ್ತೆ ಈಗಾಗಲೇ ನಮಗೆ ರಿಜಿಸ್ಟ್ರೇಷನ್ ಮಾಡಿದಾಗ ಒಂದು ಪೌಚ್ ಕೊಟ್ಟಿದ್ದೀವಿ, ಒಂದು ಫೈಲ್ ತರ ಇರೋ ಕಿಟ್ ಕೊಟ್ಟಿದ್ದೀವಿ. ಅದರಲ್ಲಿ ಇಲಾಖೆಯ ಕಾರ್ಯಕ್ರಮಗಳು ನಿಮ್ಗೆಲ್ಲದರದ್ದು ಮಾಹಿತಿ ತಮ್ಮಲ್ಲಿ ಇದೆ. ಮತ್ತು ನಾವು ನರೇಗಾದಡಿ ನಮ್ಮ ಜಿಲ್ಲೆ ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಬರ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಈ ಬರದಲ್ಲಿ ನಾವು ಅರಣ್ಯೀಕರಣಕ್ಕೆ ಹೆಚ್ಚು ಒತ್ತನ್ನ ಕೊಡ್ತಾ ಇದ್ದೀವಿ ಜಿಲ್ಲೆಯಲ್ಲಿ. ಸೊ ನರೇಗಾದಲ್ಲಿ ನಾವು ಅರಣ್ಯೀಕರಣ ಮಾಡಬೇಕು. ಈ ದ್ಯೋತಕ್ಕಾಗಿ, ಸಿಂಬಾಲಿಕ್ ಆಗಿ ತಮ್ಗೆಲ್ರಿಗೂ ಹೋಗುವಾಗ ಒಂದು ಸಸಿಯನ್ನು ಕೊಡಲಾಗುತ್ತೆ. ಆ ಸಸಿಯನ್ನ ನಮ್ಮ ಪಿ ಡಿ ಒಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಗ್ರಾಮ ಪಂಚಾಯತಿಯಲ್ಲಿ ಅಥವಾ ತಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ನೆಟ್ಟು ಅದನ್ನ ಮರವನ್ನಾಗಿ ಬೆಳೆಸಬೇಕು. ಮತ್ತು ಈ ಕಾರ್ಯಾಗಾರದ ಸಂಪೂರ್ಣ ಯೂಸ್ ಅನ್ನ ತಾವು ಮಾಡ್ಕೋಬೇಕು ಅಂತ ಹೇಳಿ ನನ್ನ ಈ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಧನ್ಯವಾದ.
ವಿವಿಧ ತಾಲೂಕಿನಿಂದ ಬರ್ತಕ್ಕಂಥ ಎಲ್ಲ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೆಲ್ಲರ ಪರವಾಗಿ ತುಂಬುರದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಹಾಗೆಯೇ ಈ ಕಾರ್ಯಕ್ರಮಕ್ಕೆ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ
ಮೂಲಭೂತವಾಗಿ ಈ ಗ್ರಾಮಗಳ ಅಭಿವೃದ್ಧಿ ಆಗಬೇಕಾದ್ರೆ ಪಂಚಾಯಿತಿ ವ್ಯವಸ್ಥೆ, ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳದ್ದು ಮಹತ್ತರವಾದ ಪಾತ್ರ ಇದೆ. ಮಹಾತ್ಮ ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯ ಘೋಷಣೆ ಮಾಡ್ತಾರೆ. ಅವರು ಹೇಳ್ತಾರೆ, ಯಾವ ರೀತಿ ಬ್ರಿಟಿಷನ್ನ ಹೊರಗೆ ಕಳಿಸ್ಬೇಕಾದಾಗ ನಾವು ಮಾಡೋ ಊಟ, ನಾವು ಹಾಕೋ ಬಟ್ಟೆ ಎಲ್ಲವೂ ಕೂಡ ನಮ್ಮ ಸ್ವಂತದ್ರಲ್ಲಿ ಉಪಯೋಗಿಸ್ಕೊಂಡು ನಾವು ಸ್ವಾವಲಂಬಿಗಳಾಗಿ ಬದುಕಬೇಕು, ಬೇರೆಯವರ ಮೇಲೆ ಅವಲಂಬಿಸಬಾರ್ದು. ಅದೇ ಸ್ವರಾಜ್ಯ, ಸ್ವಾಭಿಮಾನ, ಸ್ವತಂತ್ರ ಅಂತ ಮೂಲಭೂತವಾಗಿ ಚಿಂತನೆ ಮಾಡಿ ಈ ಆಧಾರದ ಮೇಲೆ ಈ ರಾಷ್ಟ್ರವನ್ನು ಸ್ವಾತಂತ್ರ್ಯ ತರೋದ್ರಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾರೆ. ಅವರ ನಾಯಕತ್ವದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಮೌಲಾನಾ ಆಜಾದ್ ಇಂಥ ಮಹಾನ್ ಚೇತನಗಳು ಇವತ್ತು ಸಾಕಷ್ಟು ಜನ ಕಾರಾಗೃಹದಲ್ಲಿದ್ದು ಜೈಲುವಾಸದ ಜೊತೆಗೆ ಪ್ರಾಣ ಬಲಿದಾನವನ್ನು ಕೊಟ್ಟು ನಮಗೆಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟರು. ಈ ಸ್ವಾತಂತ್ರ್ಯದ ಅರ್ಥ ಏನಂದರೆ, ನಾವೆಲ್ಲ ನಮ್ಮ ಕಾಲ ಮೇಲೆ ನಿಂತು ನಾವು ಜೀವನ ಮಾಡಬೇಕು, ಪರಕೀಯ ಆಶೀರ್ವಾದ ಅವಲಂಬನೆ ಇರಬಾರ್ದು. ಒಂದು ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಎ I C C ಅಧಿವೇಶನ ಲಾಹೋರ್, ಅವಿಭಾಜ್ಯ ಭಾರತ, ಈ ಪಾಕಿಸ್ತಾನದಲ್ಲಿದೆ ಲಾಹೋರ್. ಯಾಕೆ ನಾವು ಸ್ವಾತಂತ್ರ್ಯವನ್ನು ಬೇಕು ಅಂತ ಹೇಳ್ತೀವಿ ಅಂದರೆ, ಈ ಭೂಮಿ ನಮ್ಮದು, ಈ ನೀರು ನಮ್ಮದು, ಇದರಾಗಿರೋ ಎಲ್ಲ ವ್ಯವಸ್ಥೆಗಳು ನಮ್ಮದಿರುವಾಗ ಇದನ್ನು ಕಟ್ಟಕಡೆಯ ವ್ಯಕ್ತಿ, ಭಾರತ ದೇಶದ ಪ್ರಜೆ, ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ, ನಾವೆಲ್ಲ ಭಾರತೀಯರು ಒಟ್ಟಾಗಿ ಈ ದೇಶದಲ್ಲಿ ಅಣ್ಣತಮ್ಮಂದರಾಗಿ ಬಾಳಿ ಬದುಕಬೇಕಾದ್ರೆ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ ಶೈಕ್ಷಣಿಕ ಸಮಾನತೆಯನ್ನು ಕೊಡಬೇಕು. ಆ ಸಮಾನತೆ ಕೊಟ್ಟಾಗ ಈ ಸ್ವತಂತ್ರಕ್ಕೆ ಅರ್ಥ ಆಗ್ತದೆ ಅನ್ನೋ ಒಂದು ಚಿಂತನೆಯನ್ನು ಮಾಡ್ತಾರೆ. ಸ್ವತಂತ್ರ ಬರ್ತದೆ. ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆದಮೇಲೆ ಮಹಾತ್ಮ ಗಾಂಧೀಜಿಯವರು ಮಾರ್ಗದರ್ಶನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ರಚನೆ ಮಾಡೋದಕ್ಕೆ ಅದನ್ನು ಅಧ್ಯಕ್ಷರು ಮಾಡ್ತಾರೆ. ಬಹುತೇಕ ವಿಷಯದಲ್ಲಿ ಅತಿ ಶ್ರೇಷ್ಠವಾದಂಥ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಒಬ್ಬ ಪ್ರಜೆಗೆ ಕೊಡುವಂಥ ವ್ಯವಸ್ಥೆಯನ್ನು ಬಹುತೇಕ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡ್ತಾರೆ. ತದನಂತರ ಗ್ರಾಮ ಪಂಚಾಯಿತಿ ವ್ಯವಸ್ಥೆ, ನಾವು ಹಿಂದೆ ಸಾವಿರದ ಒಂಬೈನೂರ ತೊಂಬತ್ಮೂರರ ಹಿಂದೆ ಏನಿತ್ತಂದರೆ, ಮಹಿಳೆಯರಿಗೂ ಇರ್ತಿತ್ತು, ಎಸ್ ಸಿ ಎಸ್ ಟಿಗೂ ಇರ್ತಿತ್ತು, ಒಂದೊಂದು ಮೆಂಬರ್ ಆಗುವ ಅವಕಾಶ ಇತ್ತು. ಎಸ್ ಟಿಗಾಗಲಿ ಮಹಿಳೆಯರಿಗಾಗಲಿ ಸಮವಾಗಿ ಅವಕಾಶಗಳು ಇರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಂವಿಧಾನ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರ ತಿದ್ದುಪಡಿ ಮಾಡುವ ಮುಖಾಂತರ ಅದು ರಾಜೀವ್ ಗಾಂಧಿ ಅವರ ಕನಸಾಯಿತು. ಅವರು ಸ್ವರ್ಗಸ್ಥರಾದರು. ಪ್ರಧಾನಮಂತ್ರಿ ನರಸಿಂಹರಾಯರು ಪ್ರಧಾನಮಂತ್ರಿ ಆಗ್ತಾರೆ, ನಾನು ಕೂಡ ಪಾರ್ಲಿಮೆಂಟ್ಗೆ ಅಂತ ಇದ್ದೆ. ಒಂದು ಇತಿಹಾಸದಲ್ಲಿ ಬಹಳ ಮಹತ್ತರವಾದಂಥ ಬದಲಾವಣೆ ಅಂತ ನೋಡಿ. ಆ ಬದಲಾವಣೆಯಲ್ಲಿ ಮಹಿಳೆಯರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ವರ್ಗದವರು, ಹಿಂದುಳಿದವರು ಎಲ್ಲರಿಗೂ ಕೂಡ ಸಮಾನವಾದ ಅವಕಾಶ, ಜನಸಂಖ್ಯೆ ಆಧಾರದ ಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರಾಗುವಂಥದ್ದು, ಮಹಿಳೆಯರಿಗೂ ಸೇರಿ ಇದನ್ನು ಒಂದು ಇತಿಹಾಸವನ್ನು ಭಾರತ ಸರ್ಕಾರ ಆಗ ಮಾಡಿದಂಥದ್ದನ್ನು ತಮ್ಮ ಗಮನಕ್ಕೆ.
ಗಾಂಧೀಜಿಯವರು ಹೇಳ್ತಾರೆ, ನಮ್ಮ ಕೆಲಸ ನಾವು ಮಾಡಬೇಕು, ನಮ್ಮ ಅಭಿವೃದ್ಧಿ ನಾವು ಮಾಡಬೇಕು, ಅವಲಂಬನೆ ಇಲ್ಲ. ಆದರೆ ಗ್ರಾಮ ಪಂಚಾಯತಿಗಳ ಮುಖ್ಯ ಪಾತ್ರ ಏನಂದರೆ, ನಮ್ಮಲ್ಲಿ ಏನು ಅವಕಾಶಗಳಿದೆ, ಸಂಪನ್ಮೂಲಗಳಿದೆ, ಅದನ್ನು ಒಗ್ಗೂಡಿಸಿ ನಮ್ಮ ಗ್ರಾಮಗಳಲ್ಲಿ ಕಟ್ಟಬೇಕು. ಈಗ ಪಂಚಾಯತಿಗೆ ನಿಮಗೆ ಮನರೇಗಾ ಅಂತ ಬರ್ತಿತ್ತು, ಅದಕ್ಕೆ ಮೊದಲು ಏನು ಮಾಡ್ತಿದ್ವಿ? ವಾರದ ಕೆಲಸ ಅಂತ ಮಾಡ್ತಿದ್ದೀವಿ, ನಿಮಗೆಲ್ಲ ಗೊತ್ತಿದೆಯೇ ಇಲ್ಲ. ಯಾರಿಗೂ ಕೂಲಿ ಕೊಡೋ ಅಷ್ಟಿಲ್ಲ, ಮನೆಗೊಬ್ರು ಹೋಗಿ ರಸ್ತೆ ಮಾಡ್ಕೊಳ್ತಾ ಇದ್ವಿ. ಕುಡಿಯೋಕೆ ನೀರು ಹತ್ತಡಿ ಹದಿನೈದು ಅಡಿಯಲ್ಲಿತ್ತು, ಅರವತ್ತರ ಇಸ್ವಿಗೆ ಮಾತು ಹೇಳ್ತೀನಿ ನಾನು. ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟರಲ್ಲಿ ವಿಪರೀತ ಮಳೆಗಳಾದಾಗ ಹತ್ತು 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 ಅಡಿಯಲ್ಲಿ ಬಾವಿಯಲ್ಲಿ ನೀರು, ಕೆರೆಗಳು ತುಂಬ ತುಳುಕ್ತಾ ಇದ್ವು. ನಮಗೆ ನದಿಗಳಿರ್ಲಿಕ್ಕೂ ಈ ಬಯಲು ಸೀಮೆಗಳಲ್ಲಿ ಕೆರೆಗಳಲ್ಲಿ ನೀರಿರ್ತಾ ಇತ್ತು. ಈ ವ್ಯವಸ್ಥೆ ಇವತ್ತು ಬದಲಾವಣೆ ಆಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಭಾರತ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಇದ್ದಾಗ ತಂದಿದೆ. ಅದು ಮೂಲಭೂತವಾಗಿ ಡೆವಲಪ್ಮೆಂಟ್ ಆಗಿದ್ದು ಮನಮೋಹನ್ ಸಿಂಗ್ ಅವರು ಬಂದ ಮೇಲೆ ಮನರೇಗಾದಲ್ಲಿ ಮೂವತ್ತರಿಂದ ನಲವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಪ್ರತಿ ಪಂಚಾಯತ್ ಜಿಲ್ಲೆಗಳೇ ಇದೆ, ಸುಮಾರು ಆರು ಸಾವಿರದಿಂದ ಏಳು ಸಾವಿರ ಇದೆ ಇಡೀ ಭಾರತ ದೇಶದಲ್ಲಿ. ಇವುಗಳನ್ನು ಸಮಗ್ರ ಅಭಿವೃದ್ಧಿ ಮಾಡಬೇಕು, ರಸ್ತೆ ಮಾಡಬೇಕು, ನೀರು ಕಾಲುವೆ ಮಾಡಬೇಕು, ಕೆರೆ ಕಟ್ಟೆ ಕಟ್ಟಬೇಕು, ನೀರನ್ನು ಶೇಖರಿಸಬೇಕು, ಗುಂಡು ತೋಪು ಹಾಕಬೇಕು, ಇವೆಲ್ಲ ಮೂಲಭೂತವಾಗಿ ಅಳಿವಿದ್ದಂಥವು. ಈ ಕೆಲಸವನ್ನು ಗ್ರಾಮದಲ್ಲಿ ಮೊದಲು ಅವರೇ ಮಾಡ್ಕೊಳ್ತಾ ಇದ್ರು, ಅದಕ್ಕೆ ಸರ್ಕಾರ ಹಣ ಕೊಡುವಂಥದ್ದು. ಪಂಚಾಯತಿ ಎಕ್ಸ್ಟೆನ್ಷನ್ ಆಫೀಸರ್ ಒಬ್ಬರೇ ಇರ್ತಿದ್ರು ತಾಲೂಕು ಪಂಚಾಯತಿ ಸೆಕ್ರೆಟರಿ ಆಮೇಲೆ ಬಂದರು. ಈಗ ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಅಂತ ಒಂದು ಪಂಚಾಯತಿಗೆ ಒಬ್ಬ ಆಫೀಸರ್ ಕೂಡ ಮಾಡುವಂಥದ್ದು. ಪ್ರಾಜೆಕ್ಟ್ ಡೈರೆಕ್ಟರು ಮತ್ತು ತಾಲೂಕು ಮಟ್ಟದ ಬೇರೆ, ಜಿಲ್ಲಾ ಮಟ್ಟದ ಬೇರೆ ಅಧಿಕಾರಿಗಳು ಇರುವಂಥದ್ದು. ನಾನು ನಿಮ್ಮನ್ನೆಲ್ಲ ಯಾಕೆ ಕರೆಸ್ಬೇಕು ಅಂತ ಹೇಳಿದ್ನಂದರೆ, ನಿಮ್ಮಲ್ಲಿ ಮನಸ್ಸಲ್ಲಿ ಮಾರ್ಪಾಟಾಗಿ ಈ ಪಂಚಾಯತಿ ನಮ್ಮದು, ಇದರ ಸಮಗ್ರ ಅಭಿವೃದ್ಧಿ ನನ್ನ ಕಾಲದಲ್ಲಿ ನಾನು ಚೇರ್ಮನ್ ಆಗಿದ್ದೇನೆ, ಅಧ್ಯಕ್ಷನಾಗಿದ್ದೇನೆ, ಉಪಾಧ್ಯಕ್ಷನಾಗಿದ್ದೇನೆ, ಮೆಂಬರ್ ಆಗಿದ್ದೇನೆ. ಈ ನಮ್ಮೂರಿಗೆ ಏನು ಬೇಕು ಅದನ್ನು ಶಾಶ್ವತವಾಗಿ ಮಾಡಬೇಕು ಅಂತ ಒಂದು ಚಿಂತನೆ ನೀವು ಮಾಡಿದರೆ ಅದು ಅಭಿವೃದ್ಧಿ ಆಗೋಕ್ಕೆ ಸಾಧ್ಯ. ನಾನು ಇಷ್ಟೇ ಹೇಳ್ತೀನಿ ನಿಮಗೆ, ಗ್ರಾಮದಲ್ಲಿ ಸೈಟ್ ಇಲ್ಲ, ಮನೆ ಇಲ್ಲ, ಚರಂಡಿ ಇಲ್ಲ, ಕೆರೆಗೆ ಜಾಲಿ ಹಾಕಿಬಿಟ್ಟಿದ್ದಾರೆ, ಜಾಲಿ ತೆಗಿಬೇಕು, ಹೂಳೆತ್ತಬೇಕು. ಮಳೆ ನೂರಾರು ವರ್ಷದ ಇತಿಹಾಸ ಇದೆ. ನೀವು ಹೂಳೆತ್ತಿ ಕೆರೆಗಳೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆ ನೀರು ಉಳಿದೆ ಅದರಲ್ಲೇ ಬದುಕಿದ್ದೀವಿ. ಬೋರ್ಗಳು ಬಂದಿದ್ದು ಇತ್ತೀಚೆಗೆ, ಬೋರ್ವೆಲ್ ಮೊದಲು ಕೂಡ ಸಾವಿರಾರು ವರ್ಷಗಳು ನಮ್ಮವರು ಹಿರಿಯರು ಬದುಕಿದ್ರು. ಏನಂದರೆ ಪ್ರಕೃತಿಯಲ್ಲಿ ಅಂತ ಮಳೆಯನ್ನು ಆಧರಿಸಿ ಅದನ್ನು ಕಾಪಾಡಿಕೊಂಡು ಅದು ಕೆರೆ ಕುಂಟೆ ಮಾಡಿಕೊಂಡು ಜೀವನ ಮಾಡ್ತಿದ್ರು. ಇವತ್ತು ಈ ದೇಶದಲ್ಲೆಲ್ಲ ಭೂಮಿಯೆಲ್ಲ ಹೊಲಗಳಾಗ್ತಿದ್ವಿ, ಆದರೂ ನೀರಿಲ್ಲ. ಅದರಲ್ಲಿ ವಿಶೇಷವಾಗಿ ನಮ್ಮ ಬಯಲುಸೀಮೆ ಜಿಲ್ಲೆಗಳು, ಗ್ರಾಮಾಂತರ ಜಿಲ್ಲೆ ಕೋಲಾರ, ಚಿಕ್ಕಬಳ್ಳಾಪುರದಲ್ಲಂತೂ ಹೇಳಿ ಕೇಳಿದ್ದು ಸಾವಿರದ ಐನೂರು ಸಾಧ್ಯ ಇದೆ ನಾವು ಮನಸ್ಸು ಮಾಡಿದ್ರೆ. ನಾನು ಆ ಕಾರ್ಯಕ್ರಮ ಕೂಡ ಜಿಲ್ಲಾಧಿಕಾರಿಗಳಿಗೂ ಮತ್ತು ಸಿ ಒಗೂ ಹೇಳಿದ್ದೇನೆ, ಕೆರೆಗಳನ್ನು ಹೂಳೆತ್ತುವ ಕೆಲಸವನ್ನು ಮಾಡಿ. ಯಾವಾಗ ಮೂರು ವರ್ಷಕ್ಕೋ ನಾಲ್ಕು ವರ್ಷ ಒಂದು ಸಾರಿ ಮಳೆ ಗ್ಯಾರಂಟಿ ಬರೇ ಬರ್ತದೆ. ಜಾಸ್ತಿ ಬೆಳೆ ಜಾಸ್ತಿ ಅಂದರೆ ಎರಡು ವರ್ಷದ ಮಳೆ ಒಂದೇ ಸಾರಿ ಬರ್ತದೆ. ಆ ಕೆರೆಗಳು ಶುದ್ಧವಾಗಿ ನಾವು ರೆಡಿ ಮಾಡ್ಕೊಂಡಿದ್ರೆ ತುಂಬಿಕೊಳ್ತವೆ, ಎರಡು ವರ್ಷ ಮೂರು ವರ್ಷಕ್ಕೆ ನೀರು ಆಗ್ತವೆ ಅಂತ ಒಂದು ಚಿಂತನೆಯನ್ನು ಮಾಡಿದ್ವಿ. ಅದು ಕೂಡ ಶುರು ಮಾಡಿ ಶಾಲೆಗಳ ಅಭಿವೃದ್ಧಿ ಜೊತೆಗೆ ಏನು ಈಗ ಶಾಲೆಗಳನ್ನು ಮಾಡಲ್ ಶಾಲೆಗಳು ಮಾಡಬೇಕಂತಿದ್ದೀವಿ, ಕೆರೆಗಳ ಅಭಿವೃದ್ಧಿ ಅಷ್ಟೇ ಮುಖ್ಯ ಪ್ರಕೃತಿಯಲ್ಲಿ. ಯಾಕಂದ್ರೆ ನಾವೆಲ್ಲ ಸೀಮೆ ಹಸು ಸಾಕಿ ಬದುಕಬೇಕಾಗಿದೆ ಜೀವನ. ರೇಷ್ಮೆ ಮತ್ತೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕಾಗ್ತದೆ, ರೇಷ್ಮೆಯನ್ನು ಕಡೆಗಾಣಿಸಬಾರ್ದು. ಇತಿಹಾಸ ಇದೆ, ನೂರಾರು ವರ್ಷಗಳ ಇತಿಹಾಸ ಇದೆ, ಇದರಿಂದ ನಾವು ಬದುಕಿದ್ದೀವಿ. ಇದಕ್ಕೆ ಪಂಚಾಯತಿಯವರ ಕೆಲಸ ಕೆರೆ ಕ್ಲೀನ್ ಮಾಡೋದು, ಕಾಲುವೆ ಕ್ಲೀನ್ ಮಾಡಿಕೊಳ್ಳೋದು, ಊರಲ್ಲಿ ನೈರ್ಮಲ್ಯ ಕಾಪಾಡೋದು, ಶುದ್ಧವಾಗಿ ಇಟ್ಕೊಳ್ಳುವಂಥದ್ದು, ಇವೆಲ್ಲವನ್ನು ಮಾಡೋದಕ್ಕೂ ಮನ್ರೇಗಾದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನೀವು ಕೊಟ್ಟಿದ್ದಾರೆ. ಈ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಬಡವರಿಗೆ ಮನೆ ಕೊಡುವಂಥದ್ದು, ಸೈಟ್ ಕೊಡುವಂಥದ್ದು, ಎಲ್ಲ ವರ್ಗದ ಬಡವರು ಕೂಡ ಸೈಟ್ ಕೊಡುವಂಥ ಅವಕಾಶ ಇದೆ. ಆದ್ದರಿಂದ ನಿಮ್ಮ ಮೂಲ ಉದ್ದೇಶ, ನಾನು ಇವತ್ತಿನಿಂದ ಹೊಸ ಅಧ್ಯಾಯ ಪ್ರಾರಂಭ ಮಾಡಬೇಕು. ಪಿ ಡಿ ಒಸ್, ನೀವು ಸರ್ಕಾರಿ ಅಧಿಕಾರಿಗಳು, ನಾನು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಏನು ಅಪೀಲ್ ಮೇಲೆ ಅಪೀಲ್ ಹೋಗೋದು, ಮಿನಿಸ್ಟ್ರಿಗಳ ಹತ್ರ ಹೋಗೋದು, ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋದು, ಇಂಥ ಜಾಗಕ್ಕೆ ಬೇಕು ಅಂತ ಹಾಕ್ಸ್ಕೊಂಡು ಬಂದಿರಿ. ನಿಮ್ಗೆ ಜಾಗ ಸಿಗ್ತಿದ್ರೆ ಕೆ ಟಿಗೆ ಹೋಗ್ಬಿಟ್ಟು ಸ್ಟೇ ತಗೊಂಡು ಬಂದಿರುವಂಥ ಕೆಲಸಗಳು ಮಾಡಿದ್ದೇನೆ. ಆದರೂ ವಾಚ್ ಮಾಡ್ತಾ ಇದ್ದೀನಿ ನಾನು. ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಹೇಳಿದ್ದನ್ನು ಮಾಡಬೇಕು. ನಿಮಗವರು ಕಾಯೋದು, ನೀವು ನಿಮ್ಮದೇ ಆದಂಥ ಕಾರ್ಯಕ್ರಮ ಮಾಡೋದು, ನಿಮ್ಮದೇ ಆದಂಥ ಬಿಲ್ಗಳು ಮಾಡೋದು, ಅವಕ್ಕೆ ನಿಮ್ಮ ಮೇಲೆ ಅವಕಾಶಗಳಿರಲ್ಲ. ಪಂಚಾಯತಿ is supreme, ಆ ಕಮಿಟಿನೇ ಸುಪ್ರೀಂ. ಅವ್ರು ಹೇಳಿದ್ದನ್ನು ಕಲಿಬೇಕು ನೀವು. ಯಾರೋ ಒಬ್ಬರು ಇಬ್ಬರು ಮೆಂಬರ್ಗಳು ಇಟ್ಕೊಂಡು ನಿಮಗೆ ಇಷ್ಟ ಬಂದಾಗ ಮಾಡೋದು ಕೂಡ ನನಗೆ ಕೆಲವು ಕಡೆ ಗಮನಕ್ಕೆ ಬಂದಿದೆ. ಪ್ರಿಯಾಂಕ ಖರ್ಗೆ ಹೇಳಿಬಿಟ್ಟಿದ್ದೀನಿ, ನೀವು ಬೇರೆ ಕಡೆಯಿಂದ ಬರ್ತಾರೆ, ದಾರಿ ತಪ್ಪಿಸಿ ಬರ್ತಾರೆ, ಎಚ್ಚರಿಕೆ ಇರಲಿ, ಇವನ್ನೆಲ್ಲ ಸರಿ ಮಾಡಬೇಕಾದ್ರೆ ನೀವು ಸ್ವಲ್ಪ ಬಂದೋಬಸ್ತಾಗಿರ್ಬೇಕು ಅಂತ ಕೂಡ ಹೇಳಿದ್ದೀನಿ ನಾನು.
ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಸರ್ಕಾರಿ ಕೆಲಸ ಮಾಡ್ತಾ ಇದ್ದೀವಿ. Panchayat supreme, panchayat committee supreme. ಅದಕ್ಕೆ ನಾವು ಸಂವಿಧಾನ ತಿದ್ದುಪಡಿ ಮಾಡಿ ಎಪ್ಪತ್ಮೂರು ಎಪ್ಪತ್ನಾಲ್ಕರಿಂದ ನಗರಸಭೆ, ಗ್ರಾಮ ಪಂಚಾಯತಿ, ಮುನ್ಸಿಪಾಲ್ಟಿ, ಪಟ್ಟಣ ಪಂಚಾಯತಿಗೆ ಸಂಪೂರ್ಣವಾದ ಅಧಿಕಾರವನ್ನು ಕೊಟ್ಟಿದ್ದೀವಿ. ನೀವು ಅಧಿಕಾರಿಗಳು, ಅವರಿಗೆ ಊರ ಅಭಿವೃದ್ಧಿ ಗೊತ್ತಿದೆ. ಊರನ್ನು ಮೇಲೆ ತರಬೇಕು, ನಮ್ಮೂರು ಚೆನ್ನಾಗಿರ್ಬೇಕು, ನಮ್ಮ ಕಾಲುವೆ ಚೆನ್ನಾಗಿರ್ಬೇಕು, ನಮ್ಮ ರಸ್ತೆ ಚೆನ್ನಾಗಿರ್ಬೇಕು ಅನ್ನೋ ಚಿಂತನೆ ಇದೆ. ನೀವೆಲ್ಲರೂ ಕೂಡ ಸಹಕರಿಸಬೇಕು. ವ್ಯವಸ್ಥೆಯಲ್ಲಿ ನೀವು ಅವರಿಬ್ಬರು ಒಂದು ಎತ್ತಿನ ಗಾಡಿಗೆ ಚಕ್ರ ಇದ್ದಂಗೆ, ಎರಡು ಎತ್ತಿದ್ದಂಗೆ ನೀವು ಸಹಕರಿಸಬೇಕು, ಅವರು ಸಹಕರಿಸಬೇಕು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ನಡೆಸಬೇಕಾಗ್ತದೆ. ಆಗ ಪಂಚಾಯತಿ ಅಭಿವೃದ್ಧಿ ಆಗ್ತದೆ. ಈ ದೇಶದಲ್ಲಿ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವರು ಫೈನಾನ್ಸ್ ಕಮಿಷನ್ನ ಆಯೋಗದ ಅಧ್ಯಕ್ಷರು ಕೂಡ ಸಂಪೂರ್ಣವಾಗಿ ಅವರ ಒಂದು ಗಂಟೆ ಹೊತ್ತು ಚರ್ಚೆ ಮಾಡ್ತಾರೆ ನಿಮ್ಮ ಜೊತೆಯಲ್ಲಿ. ಅವರು ವಿಶೇಷವಾಗಿ ರಾಜ್ಯ ಮಟ್ಟದಲ್ಲಿ ಅವರು ರಾಜೀವ್ ಗಾಂಧಿ ಪಂಚಾಯತಿ ವ್ಯವಸ್ಥೆ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ. ಅವರದ್ದೇ ಆದಂಥ ಅನುಭವ ಇದೆ, ಅವರು ಕೂಡ ಬರ್ತಾ ಇದ್ದಾರೆ. ಧೀರಜ್ ಮುನಿರಾಜ್ ಅವರು ಬರ್ತಾರೆ. ಡಿ ಸಿ ಅವರು ಬೇರೊಂದು ಕೆಲಸಕ್ಕೆ ಈಗ ಒನ್ ಅವರ್ ಹೋಗಿ ಮತ್ತೆ ಅವರು ಬಂದು ವಾಪಸ್ ಬರ್ತಾರೆ. ನಾನು ಇನ್ನೊಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಬೇಕಾಗಿದೆ. ಇಲ್ಲಿಂದಾಚೆ ನಾನು ಕೂಡ ಗ್ರಾಮ ಪಂಚಾಯತ್ಗಳನ್ನು ವಿಸಿಟ್ ಮಾಡ್ತೀನಿ. ಹೊಸ ಅಧ್ಯಾಯ ಪ್ರಾರಂಭ ಮಾಡಬೇಕು, ಗ್ರಾಮಗಳ ಅಭಿವೃದ್ಧಿ ಆಗಬೇಕು. ಅದಕ್ಕೆ ಸಂಪೂರ್ಣವಾಗಿ ಸರ್ಕಾರದಿಂದ ಏನೆಲ್ಲ ಬೇಕು ನಾವು ಮಾಡೋಕ್ಕೆ ತಯಾರಿದ್ದೀವಿ. ವಿಶೇಷವಾಗಿ ಗ್ರಾಮಾಂತರ ಜಿಲ್ಲೆಯನ್ನು ನಾನು ಯಾಕಂದರೆ ರಸ್ತೆ ಮಾಡಿದ್ದೀನಿ, ಕೈಗಾರಿಕೆ ತಂದಿದ್ದೀನಿ, ಲಕ್ಷಾಂತರ ಜನಕ್ಕೆ ಕುಟುಂಬಗಳಿಗೆ ಜೀವನಕ್ಕೆ ದಾರಿ ಮಾಡಿದ್ದೀನಿ. ಅದು ಕೋಲಾರ ಕ್ಷೇತ್ರದಲ್ಲಿ. ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪಿ ಡಿ ಒ ಸದಸ್ಯರನ್ನ ಮನವಿ ಮಾಡ್ತೀನಿ. ನಿಮ್ಮ ಮನೋಸ್ಥಿತಿಗಳು ಬದಲಾವಣೆ ಆಗಲಿ, ನೀವು ಈ ಅಭಿವೃದ್ಧಿಯನ್ನು ಮಾಡಿ ಹೋಗೋಣ. ನಾವು ಪರ್ಮನೆಂಟ್ ಆಗಿರಲ್ಲ. ಕೆರೆ ಉಳಿಯುತ್ತು ಅಂತ ಮತ್ತೆ ಕೆರೆ ಕಟ್ಟಿದಷ್ಟು ಪ್ರಯೋಜನ. ಕೆರೆಗಳು ಮೂರಡಿ, ನಾಲ್ಕು ಅಡಿ, ಐದು ಅಡಿ, ಹತ್ತು ಅಡಿ ಹೂಳು ತುಂಬಿದೆ. ನೂರಾರು ವರ್ಷದಿಂದ ರಾಜ ಮಹಾರಾಜ ಕಟ್ಟಿದ ಕೆರೆಗಳು ಹಾಳಾಗಿವೆ. ಕನಿಷ್ಠ ಅವರು ಕಷ್ಟದಲ್ಲಿ ಕಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಳೋದಾದ್ರೂ ನಮ್ಮ ಕೈಲಿ ಹಾಕ್ತಾ ಇಲ್ಲ. ಮಳೆ ಪ್ರಕೃತಿ ತತ್ವವಾಗಿ ಮೂರು ನಾಲ್ಕು ವರ್ಷ ಐದು ವರ್ಷಕ್ಕೊಂದ್ಸರಿ ವಿಪರೀತ ಮಳೆ ಬಂದಿದೆ, ಓಡಿ ಹೋಗೋದೆಲ್ಲ ಕೆರೆಗೆ ಸಿಕ್ಕೋದು. ಅದಕ್ಕೆ ಅವನ್ನೆಲ್ಲ ಬಂದೋಬಸ್ತ್ ಮಾಡಿದರೆ ನಾವು ಸ್ವಯಂ ಸ್ವಾವಲಂಬಿಗಳಾಗ್ತೀವಿ. ನಾವು ಸ್ವತಃ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಕೆ ಆಗ್ತದೆ. ಈ ದಶೆಯಿಂದ ತಮಗೆ ಮನವಿ ಮಾಡ್ತೀವಿ. ಅಧಿಕಾರಿಗಳು ನೀವು ಸಾಮರಸ್ಯವಾಗಿ ವಿಶ್ವಾಸದಿಂದ ಕೆಲಸವನ್ನು ಮಾಡಿ ಅಭಿವೃದ್ಧಿಯನ್ನು, ಸಮಗ್ರ ಅಭಿವೃದ್ಧಿಯನ್ನು ಗ್ರಾಮಗಳಲ್ಲಿ ಮಾಡಬೇಕು. ನಾನು ಹೊಸ ಒಂದು ವಾತಾವರಣವನ್ನು ಗ್ರಾಮಾಂತರದಲ್ಲಿ ನೋಡಬೇಕಂತ ಕನಸು ಕಂಡಿದ್ದೇನೆ. ನಿಮ್ಮೆಲ್ಲರ ಸಹಕಾರವನ್ನು ಕೊಡ್ತೀನಿ, ವಿಶೇಷವಾಗಿ ಅಧಿಕಾರಿಗಳ ಸಹಕಾರವನ್ನು ಕೊಡ್ತೀನಿ. ಒಂದು ಕಡೆ ಸ್ಕೂಲ್ಸ್ ಮಾಡಲಾಗಬೇಕು, ಒಂದು ಕಡೆ ಪಂಚಾಯತ್ಗಳ ಬದಲಾವಣೆ ಆಗಬೇಕು, ಕೆರೆಗಳ ಹೂಳೆತ್ತುವಂಥ ಕೆಲಸವನ್ನು ಆಗಬೇಕು. ಇವೆಲ್ಲವನ್ನು ಕೂಡ ನಾವು ನೀವು ಸೇರಿ ಮಾಡೋಣ, ನೀವು ಸಹಕರಿಸಬೇಕು ಅಂತೇಳಿ ಅಧಿಕಾರಿಗಳು ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ಇದಕ್ಕೆ ಎಲ್ಲ ನಿಮ್ಮ ನೀವು ಕೂಡ ಭಾಗವಹಿಸಿ, ನೀವು ಕೂಡ ನಿಮ್ಮ ಭಾವನೆಗಳನ್ನು ಹೇಳೋಕ್ಕೆ ಅವಕಾಶ ಕೊಡ್ತಾರೆ. ಯಾವ ರೀತಿ ಮಾಡಬೇಕು, ಸರ್ಕಾರಕ್ಕೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ರೆ ನಮ್ಗೆ ಅನುಕೂಲ ಆಗ್ತದೆ. ಆ ಕೆಲಸವನ್ನು ಕೂಡ ನೀವು ಮಾಡಿ, ನಾವು ನೀವು ಸೇರಿ ಗಾಂಧೀಜಿಯವರ ಕನಸನ್ನು ನನಸು ಮಾಡೋಣ, ಆ ದಿಸೆಯಲ್ಲಿ ಮುಂದೆ ಸಾಗೋಣ ಅಂತೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಗೌರವ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಾಗರಿಕ ಸರಬರಾಜು ಸಚಿವರು ಅವರ ಅಮೃತ ಹಸ್ತದಿಂದ ಜ್ಯೋತಿ ನಂದ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. ಅದರೊಂದಿಗೆ ವಿಧಾನ ಪರಿಷತ್ ಸದಸ್ಯರಾದಂಥ ಹಾಗೆ ಸಮಾರಂಭದ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ದೇವೇಗೌಡರು ಸಹ ಕೈಜೋಡಿಸಿದ್ದಾರೆ. ಹಾಗೆ ಗೌರವಾನ್ವಿತ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ಶಿವಶಂಕರ್ ಸಾಹೇಬ್ ಅವರು ಹಾಗೂ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿ ಶ್ರೀಮತಿ ತುಲಾಧರ್ ಮೇಡಮ್ ಅವರು, ಹಾಗೆ ಉಪ ಕಾರ್ಯದರ್ಶಿ ಆಗಿರ್ತಕ್ಕಂಥ ಉಮೇಶ್ ಅವರು ಹಾಗೂ ತೊಕ್ಕೊಟ್ಟ ಗ್ರಾಮ ಪಂಚಾಯತಿಯ ಅಧ್ಯಕ್ಷೆಯಾಗಿರ್ತಕ್ಕಂಥ ಶ್ರೀಮತಿ ಅಧ್ಯಕ್ಷ ಉಪಾಧ್ಯಕ್ಷ ಸಹ.
ಇದು ಆದಷ್ಟು ಯಾವುದೇ ನಾವು ಯಾರನ್ನು ಮೋಟಿವೇಟ್ ಮಾಡೋದಿಲ್ಲ, ಏನೂ ಇಲ್ಲ. ನಿಮಗೆ ಕಾರ್ಯಕ್ರಮಗಳ ಬಗ್ಗೆ ಏನನ್ಸುತ್ತೆ ಮತ್ತು ಪಂಚಾಯತಿಯಲ್ಲಿ ತಾವು ಹೇಗೆ ಕಾರ್ಯನಿರ್ವಹಿಸ್ತಾ ಇದ್ದೀರಾ ಅಂತ ಹೇಳಿ ಒಬ್ರು ಅಧ್ಯಕ್ಷರು, ಒಬ್ರು ಉಪಾಧ್ಯಕ್ಷರು, ಒಬ್ರು ಪಿ ಡಿ ಒ ಮಾತಾಡಬೇಕು. ಈಗ ಪಿ ಡಿ ಒಗಳ ಪೈಕಿ ನಾನು ಜಾಲದಿಂದ ಪ್ರಕಾಶ್ನ ಬರಕ್ ಹೇಳ್ತೀನಿ. ಸೊ ಅಧ್ಯಕ್ಷರ ಪೈಕಿ ಯಾರಿದ್ದಾರೆ ಅವರು ಒಂದು ಸೆಲೆಕ್ಟ್ ಮಾಡಿ ಶ್ರೀಮತಿ ಯಾರಾದ್ರು, ಅಂಡ್ ಉಪಾಧ್ಯಕ್ಷರು ಅಷ್ಟೇ. ತಾವು ಒಂದು ಜಸ್ಟ್ ತಮ್ಮ ಅನಿಸಿಕೆಗಳನ್ನ ಒಂದು ಎರಡು ಮೂರು ನಿಮಿಷಕ್ಕೆ ಹೇಳಿದ್ರೆ ಆಯ್ತು. ಪ್ರಕಾಶ್.
ಸರ್ವೀಸಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಇನ್ನೂ ನಡೆದಿರಲಿಲ್ಲ. ಹಾಗೆ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರಿಗೂ ವಂದಿಸ್ತಾ, ಗ್ರಾಮ ಪಂಚಾಯಿತಿ ಸಾಮಾನ್ಯವಾಗಿ ಪಿ ಡಿ ಒ ಇದ್ದರೆ ಅದರ ಅಧ್ಯಕ್ಷರು, ಉಪಾಧ್ಯಕ್ಷರು, ಚುನಾಯಿತ ಪ್ರತಿನಿಧಿಗಳ ಒಂದು ಸಮ್ಮೇಳನ ಆಗಿರ್ತದೆ. ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಥವಾ ಅಧಿಕಾರಿ ವರ್ಗ ಅಥವಾ ಆಡಳಿತ ವರ್ಗ ಏನಂತ ನಾವು ಕರಿತೀವಿ. ಇವರಿಬ್ಬರು ಎರಡು ಜೋ ಒಂದು ಎತ್ತಿನ ಗಾಡಿ ಎರಡು ವೀಲ್ ಇದ್ದ ಹಾಗೆ. ನಾವು ಅನೇಕ ಸಂದರ್ಭದಲ್ಲಿ ಹೇಳ್ತೀವಿ, ಇಬ್ಬರ ಕೋಆರ್ಡಿನೇಷನ್ ಇದ್ದರೆ ಮಾತ್ರ ಒಂದು ಪಂಚಾಯಿತಿ ಸರಾಗವಾಗಿ ಒಂದೇ ದಿಕ್ಕಿನಲ್ಲಿ ಅಭಿವೃದ್ಧಿ ದಿಕ್ಕಿನಲ್ಲಿ ಸಾಗಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಈ ಮೊದಲು ಮಾತಾಡಿದಂಥ ಮಾನ್ಯ ಸಚಿವರು ಮತ್ತು ನಮ್ಮ ಮುಖ್ಯ ನಿರ್ವಾಹಕ ಅಧಿಕಾರಿಗಳು ಮತ್ತು ಇತರೆ ಅವರು ನಾರಾಯಣ ಸ್ವಾಮಿ ಅವರು ಸಾಕಷ್ಟು ಮಾಹಿತಿಯನ್ನು ನೀಡಿದರು. ಗ್ರಾಮ ಪಂಚಾಯತಿ ಹೇಗಿರ್ತದೆ, ಗ್ರಾಮ ಪಂಚಾಯತಿ ಹೇಗೆ ಬಂತು, ಗ್ರಾಮ ಪಂಚಾಯತಿ ಎಲ್ಲ ಯಾವ್ಯಾವ ಅಧಿಕಾರಿಗಳಿದ್ರು ಅಥವಾ ಯಾವ್ಯಾವ ಸ್ಥಾನಗಳಿತ್ತು, ರೋಲ್ಗಳಿತ್ತು ಅಂತ.
ಪ್ರತಿಯೊಬ್ಬ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷ ಇರ್ಬೋದು, ಅಥವಾ ಆಡಳಿತ ವರ್ಗ ಏನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಸೆಕ್ರೆಟರಿ ಅಥವಾ ಇನ್ನೇನು ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಪ್ರತಿಯೊಬ್ಬರಿಗೂ ಸರ್ಕಾರ ವ್ಯವಸ್ಥಿತವಾಗಿ ಒಂದು ರೋಲ್ ಮ್ಯಾಪನ್ನು ಮಾಡಿದೆ. ನಾವು ಯಾವತ್ತೂ ಅಧಿಕಾರ ಅಥವಾ ಕಾನೂನಿನ ವ್ಯಾಪ್ತಿ ಬಿಟ್ಟು ಕೆಲಸ ಮಾಡಿ ಅಂತ ನಮ್ಮ ಮೇಲಧಿಕಾರಿಗಳಾಗಲಿ ಅಥವಾ ಇನ್ಯಾವುದೇ ಸಂದರ್ಭದಲ್ಲಿ ಯಾರೂ ನಮ್ಮ ಇವರು ನಮಗೆ ಹೇಳೋದಿಲ್ಲ. ಆದರೆ ಒಂದು ಬಾಡಿ, ಚುನಾಯಿತ ಬಾಡಿ ಒಂದು ಐದು ವರ್ಷಕ್ಕೆ ಹೊಸದಾಗಿ ಬಾಡಿ ಬಂದಾಗ ಅವರಿಗೆ ಮೂಲಭೂತವಾಗಿ ಒಂದು ವ್ಯವಸ್ಥಿತವಾಗಿ ಒಂದು ಐದರಿಂದ ಆರು ದಿನದ ಟ್ರೈನಿಂಗನ್ನು ಅವರಿಗೆ ಆಗುತ್ತೆ. ಅದಾದ ನಂತರ ಪಂಚಾಯಿತಿ ಅಂದ್ರೇನು, ಪಂಚಾಯಿತಿಯಲ್ಲಿರುವ ಸಂಪನ್ಮೂಲಗಳು ಯಾವುದು, ಯಾವ ಯಾವ ಯೋಜನೆಗಳು ಬರ್ತದೆ, ಆ ಯೋಜನೆಯಲ್ಲಿ ನಾವು ಯಾವ್ಯಾವ ವಿಭಾಗಕ್ಕೆ ಯಾವ ರೀತಿ ಖರ್ಚನ್ನು ಮಾಡಬೇಕಾಗತ್ತೆ, ಯಾವುದೇ ಹಣಕಾಸಿದ್ರು ಅದು K T K T B P ನಿಯಮದ ಮೂಲಕ ಖರ್ಚು ಮಾಡಬೇಕಾಗತ್ತೆ, ಇದೆಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಡಲಾಗುತ್ತೆ. ಆದ್ರೂ ಕೆಲವು ಸಂದರ್ಭದಲ್ಲಿ ಸೊ ಅದು ಕೊಡೋಣ ಇದು ಕೊಡೋಣ ಅಂತ ಬಂದಾಗ ಮೊದಲ ಆದ್ಯತೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿದಾಗಿರ್ತದೆ. ನಾವು ಇದನ್ನು ಹೇಗೆ ಖರ್ಚು ಮಾಡಬೇಕು, ಯಾವ ರೀತಿ ಇದನ್ನು ಅಭಿವೃದ್ಧಿ ಮಾಡಬೇಕು. ನಾವು ಸಾಮಾನ್ಯವಾಗಿ ಹೇಳ್ತೀವಿ ಆಗಲ್ಲ ಅಂತ ಕೂತ್ಕೊಳ್ತೀವಿ, ಅದು ಆಗಬಾರ್ದು. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ಯಾವುದೇ ಒಂದು ಸಭಾ ಸಮಾರಂಭದಲ್ಲಿ ಅಥವಾ ಸಾಮಾನ್ಯ ಸಭೆಯಲ್ಲಿ ಅಥವಾ ಆ ಗ್ರಾಮದ ಯಾವುದೋ ವ್ಯಕ್ತಿಗಳು ಬಂದುಬಿಟ್ಟು ಏನೋ ಒಂದು ಇದನ್ನು ಮಾಡೋಣ ಅಂತ ಹೇಳಿದಾಗ ಇದು ನಮ್ಮ ವ್ಯಾಪ್ತಿ ಬರಲ್ಲ. ಖಂಡಿತ ಬರುತ್ತೆ, ಅದಕ್ಕೆ ಬೇರೆ ಬೇರೆ ದಾರಿಗಳಿರ್ತದೆ. ಯಾವ ದುಡ್ಡನ್ನು ಅದಕ್ಕೆ ಹೊಂದಿಸಬೇಕು, ಯಾವ ರೀತಿ ನಾವು ಅಭಿವೃದ್ಧಿ ಮಾಡ್ಬೋದು, ನಮ್ಮ ವ್ಯಾಪ್ತಿಯಲ್ಲಿ ಬರುತ್ತಾ, ಇಲ್ಲ ತಾಲೂಕು ಮಟ್ಟದಿಂದ ನಾವು ಸಹಾಯ ಮಾಡಬೇಕಾ, ಅಥವಾ ಜಿಲ್ಲಾ ಮಟ್ಟದಿಂದ ನಮಗೆ ಬೇಕಾ, ಇಲ್ಲ ಆ ಭಾಗದ ಶಾಸಕರಿಂದ ನಮಗೆ ಅನುದಾನ ಕೊರತೆ ಇದೆಯಲ್ಲ ಅದನ್ನು ಪಡಿಬೇಕಾ, ಇಲ್ಲ ಸರ್ಕಾರಕ್ಕೆ ನಾವು ಮನವಿಯನ್ನು ಪಡಿಬೇಕಾ, ಯಾರಿಂದ ಅದಕ್ಕೆ ಅನುಮೋದನೆ ಪಡ್ಕೋಬೇಕು, ಇವೆಲ್ಲದನ್ನ ಒಂದು ವ್ಯವಸ್ಥಿತವಾಗಿ ಆ ಪಂಚಾಯಿತಿಯಲ್ಲಿ ನಮ್ಮ ಬಾಡಿ ಜೊತೆ ಅದನ್ನು ಹಂಚಿಕೊಂಡು ಅವರಲ್ಲಿ ವಿಶ್ವಾಸಪೂರ್ವಕವಾಗಿ ಮಾತಾಡಿಕೊಂಡು ನಾವೆಲ್ಲ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ. ಈ ಗ್ರಾಮ ಪಂಚಾಯಿತಿ ಮೀಟಿಂಗನ್ನು ಅಧ್ಯಕ್ಷ ಕರೀತಾರೆ. ಗ್ರಾಮ ಪಂಚಾಯಿತಿಯಲ್ಲಿರುವಂಥ ಸಾಕಷ್ಟು ಚಿಕ್ಕ ಪುಟ್ಟ ಪ್ರತಿದಿನ ಆ ಒತ್ತುವರಿ ಇರ್ಬೋದು, ನೀರಿಗೆ ಸಂಬಂಧಪಟ್ಟದಿರ್ಬೋದು, ಮರಕ್ಕೆ ಸಂಬಂಧಪಟ್ಟದಿರ್ಬೋದು, ಏನೇನೋ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದೇ ಇರ್ತದೆ. ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆ ಭಾಗಕ್ಕೆ ತುಂಬ ಹೊಸಬಾಗಿರ್ಬೋದು, ಆದರೆ ಆ ಭಾಗದ ಅಧ್ಯಕ್ಷರು, ಉಪಾಧ್ಯಕ್ಷರು, ಆ ಭಾಗದ ಮೆಂಬರ್ಗಳು ಸಾ ಚುನಾಯಿತ ಪ್ರತಿನಿಧಿ ಇದ್ದಾರೆ. ಆ ಭಾಗದ ಅವರು ಪ್ರತಿಯೊಬ್ಬ ಪ್ರತಿ ಮನೆನೂ ಪ್ರತಿ ವ್ಯಕ್ತಿನೂ ಅವರ ದಿನಚರಿ, ಅವರ ಹಿಸ್ಟ್ರಿ, ಆ ಜಾಗದ ಕಥೆ ಎಲ್ಲ ಪೂರ್ತಿ ಗೊತ್ತಿರ್ತದೆ. ಅವರ ಸಹಕಾರ ತಗೊಂಡು ಅದನ್ನು ಕೆಲಸ ಮಾಡೋಕ್ಕೆ ಸಾಧ್ಯ ಆದರೆ ಮೋಸ್ಟ್ಲಿ ಆ ಕೇಸು ಅಥವಾ ಆ ಸಮಸ್ಯೆ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಬಗೆಹರಿತದೆ. ಆದ್ದರಿಂದ ಎಲ್ಲ ನನ್ನ ಸ್ನೇಹಿತರು, ಕಲೀಗ್ಸ್ಗಳಾದ ಎಲ್ಲ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿಗಳಲ್ಲಿ ಹೇಳೋದೇನೆಂದರೆ, ನಾವು ವ್ಯವಸ್ಥಿತವಾಗಿ ಕಾನೂನಿನ ಚೌಕಟ್ಟಲ್ಲಿ ಕೆಲಸ ಮಾಡೋಣ. ನಮಗೆ ಮೂಲಭೂತವಾಗಿ ಟ್ರೈನಿಂಗಲ್ಲಿ ಹೇಳ್ತಾ ಇದ್ರು, ಕಾನೂನು ಅನ್ನೋದು ಅಥವಾ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಇಲಾಖೆ ಒಂದು ರಬ್ಬರ್ ಬ್ಯಾಂಡ್ ಇಲಾಖೆ ಅಂತ. ರಬ್ಬರ್ ಬ್ಯಾಂಡನ್ನ ಎಳೀರಿ, ಬಟ್ ಹರಿದಾಕ್ಬೇಡಿ ಅಂತ ಯಾವಾಗಲೂ ನಮ್ಗೆ ಯಾವಾಗಲೂ ಜ್ಞಾಪಕ ಇರೋದು. ಯಾಕಂದರೆ ಒಂದು ಸಾಮಾನ್ಯ ವ್ಯವಸ್ಥೆಯಲ್ಲಿ ಅಥವಾ ಗ್ರಾಮ ಪಂಚಾಯತಿ ವ್ಯವಸ್ಥೆಯಲ್ಲಿ ಯಾರೋ ಒಬ್ರಿಗೆ ಅನುಕೂಲ ಮಾಡೋಕ್ಕೋಸ್ಕರ ನಾವು ಸ್ವಲ್ಪ ಪ್ರೋಸೆಸ್ಸಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡ್ಕೋಬೇಕಾಗತ್ತೆ. ಬಟ್ ಹಾಗಂತ ಕಾನೂನಿನ ಆಚೆ ಹೋಗಿ ಅದನ್ನು ಮಾಡಿ ಅಂತ ನಿಮ್ಗೆ ಯಾರು ಹೇಳೋದಿಲ್ಲ. ಆದ್ದರಿಂದ ಸರಿಯಾದ ಸಮಯಕ್ಕೆ ಆಫೀಸಲ್ಲಿರುವಂಥದ್ದು, ಸರಿಯಾದ ಸಮಯಕ್ಕೆ ಆಫೀಸಿಂದ ಬಿಡುವಂಥದ್ದು, ಯಾವುದೇ ಫೋನ್ ಬರಲಿ ಅದನ್ನು ಎತ್ತುವಂಥದ್ದು, ಫೋನ್ ಮಾಡಿ ಎತ್ತು ಮಾಡಿ ಎತ್ತಿ ಮಾತಾಡುವಂಥದ್ದು, ಮಾತಾಡುವಾಗ ಪೊಲೈಟಾಗಿ ಮಾತಾಡುವಂಥದ್ದು. ಸೊ ಇದನ್ನು ನಾವು ರೂಢಿಸ್ಕೊಂಡ್ರೆ ಮತ್ತು ನಮ್ಮ ಬಾಡಿ ಜೊತೆ, ಅದು ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಮತ್ತು ಸದಸ್ಯರಿರ್ಬೋದು, ಅವರ ಗುರುತರವಾದ ಏನು ಜವಾಬ್ದಾರಿ ಇದೆ ಅದರ ಬಗ್ಗೆ ತಿಳಿ ಹೇಳೋದ್ರ ಜೊತೆಯಲ್ಲಿ ಅವರ ಯಾವುದೇ ಸಮಸ್ಯೆಗೆ ಗ್ರಾಮ ಪಂಚಾಯಿತಿಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋದ್ರ ಮೂಲಕ ಕಾನೂನಿನ ಚೌಕಟ್ಟಿನಲ್ಲಿ ಅದನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗುತ್ತೆ. ನಾವೆಲ್ಲ ನೋಡಿದ್ದೀವಿ, ಸಾಕಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯಿತಿ ಮನಸ್ಸು ಮಾಡಿದ್ರೆ ಏನೇನು ಅವಶ್ಯಕತೆ ಇದೆ ಅವನ್ನೆಲ್ಲದನ್ನು ಅವಶ್ಯಕತೆ ಪೂರೈಸಲಿಕ್ಕೆ ಸಾಧ್ಯ. ಏನು ಬೇಕಾದ್ರೂ ಮಾಡ್ಬೋದು. ವಂಡರ್ಫುಲ್ ಜಾಬ್ ಅಂತ ಅನ್ಕೋತೀನಿ ನಾನು. ಬೇರೆ ಬೇರೆ ಕೆಲಸ ಮಾಡಿರೋ ಅಥವಾ ನೋಡ್ತಾ ಇದ್ದೀನಿ, ಸಾಕಷ್ಟು ರಿಸ್ಟ್ರಿಕ್ಷನ್ ಇರ್ತದೆ, ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಅಂತ. ಗ್ರಾಮ ಪಂಚಾಯತಿಯಲ್ಲಿ ಎನ್ ಆರ್ ಇ ಜಿ ಇದೆ, ನಮ್ಮದೇ ಓನ್ ಸೋರ್ಸ್ ಇದೆ, ನಮ್ಮ ಮೇಲಧಿಕಾರಿ ಇದ್ದಾರೆ. ಅವರೆಲ್ಲ ಸಹಕಾರ ಜೊತೆಗೆ ಆ ಗ್ರಾಮಕ್ಕೆ ನೀವು ಏನೇನು ಸೌಲಭ್ಯ ಕೊಡ್ಲಿಕ್ಕೆ ಸಾಧ್ಯನೋ, ಒಬ್ಬ ವ್ಯಕ್ತಿಗೆ, ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ, ಒಬ್ಬ ತುಂಬ ಬಡವರಿಗೆ, ಒಂದು ಒಂದು ಹುಡುಗಿ ಓದಕ್ಕೆ ಬರ್ತಾ ಇಲ್ಲ, ಆ ಹುಡುಗಿ ಸ್ಕೂಲಿಂದ ಬಿಟ್ಟು ಹೋಗಿದೆ, ಆ ಸ್ಕೂಲಿಂದ ಸೇರಿಸುವಂಥದ್ದು, ಯಾವುದೋ ಹುಡುಗಿ ಹತ್ತನೇ ಕ್ಲಾಸ್ ಮುಗಿದಿದೆ, ಮುಂದಕ್ಕೆ ಓದಕ್ಕೆ ಆಗ್ತಾ ಇಲ್ಲ ಅಂತ ಒಂದು ವ್ಯವಸ್ಥೆ ಒಂದು ಫ್ಯಾಮಿಲಿಗೆ ಹೆಲ್ಪ್ ಮಾಡುವಂಥದ್ದು, ಮನೆ ಬಿದ್ದೋಗಿದೆ ಅದಕ್ಕೆ ಹೊಸ ಮನೆ ಕೊಡುವಂಥದ್ದು, ಇಲ್ಲ ಸ್ವಲ್ಪ ರಿಪೇರಿ ಆಗಿದೆ ರಿಪೇರಿ ವೆಚ್ಚವನ್ನು ಕೊಡುವಂಥದ್ದು. We can create wonder ಅಂತ ಅನ್ಕೊಂತೀನಿ ನಾನು. ಯಾಕಂದರೆ ನಮಗೆ ಪ್ರತಿಯೊಂದು ಹಳ್ಳಿಗೂ ಗೊತ್ತಿರ್ತದೆ, ಪ್ರತಿಯೊಂದು ಮನೆ ಇದೆ, ಪ್ರತಿಯೊಂದು ಊರು ಗೊತ್ತಿದೆ, ಪ್ರತಿಯೊಂದು ನಾಲೆ ಗೊತ್ತಿದೆ. ಸೊ ಎಲ್ಲ ಓವರ್ ಆಲ್ ನಮ್ಮ ಇನ್ವಾಲ್ವ್ಮೆಂಟ್ ಇದ್ದರೆ ಅದನ್ನು ಮಾಡಲಿಕ್ಕೆ ಸಾಧ್ಯ. ದಯವಿಟ್ಟು ಮತ್ತೆ ಮತ್ತೆ ಈ ಥರ ಒಂದು ಕಾರ್ಯಕ್ರಮ ಆಗಲಿ. ನಾವೆಲ್ಲರೂ ಆ ಚುನಾಯಿತ ಪ್ರತಿನಿಧಿಗಳ ಜೊತೆ ಸೇರಿ ಅವರು ಸಹ ನಮ್ಮ ಕಷ್ಟ ಸುಖವನ್ನು ಅರ್ಥ ಮಾಡಿಕೊಂಡು ನಮಗೆ ಕಾನೂನಾತ್ಮಕವಾಗಿ ಸ್ಪಂದಿಸಲಿ ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನು ಯಾವತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನನಗೆ ನಿಮ್ಮೆಲ್ಲ ಎಲ್ಲ ಪಂಚಾಯತ್ ಅಭಿವೃದ್ಧಿಗಳ ಪರವಾಗಿ ಮತ್ತು ಅಧ್ಯಕ್ಷ.